ಏನಿದು ಆಶ್ಚರ್ಯ! ಯಾವಾಗಲೂ ನಾನು ಮೃಗಬೇಟೆಯಾಡಿ ಗುಡಿಸಲಿಗೆ ಬರುವಾಗ ನನ್ನ ಮಡದಿ ಅರ್ಧ ದಾರಿಗೆ ಬರ್ತಾ ಇದ್ದವಳು, ಎಲ್ಲಿಯೂ ಕಾಣುವುದಿಲ್ಲವಲ್ಲ. ಲೀಲಾ, ಲೀಲಾ,
ಸ್ವಾಮಿ, ಪ್ರಭು,
ಲೀಲಾ,
ಏನು ಸ್ವಾಮಿ?
ಏನು ಇದು?
ಮಾನಹಾನಿಯನೇನಾಗಿದೆ? ಇದೇನು ವೈಭವವು?
ಸ್ವಾಮಿ ಬನ್ನಿ ಬನ್ನಿ.
ಲೀಲಾ,
ಏನು ಪ್ರಭು?
ನನ್ನ ಮಡದಿ ಅಲ್ವೇ ನೀನು?
ಹೌದು, ಏನು ಅನುಮಾನವೇ?
ಬಟ್ಟೆ ಸೀರೆ, ದೇಹದಲ್ಲಿ ಆಭರಣಗಳು, ಏನೇ ಇದು?
ಆ ಹ್ಮ್ ಏನು?
ಒಂದು ಹೊತ್ತಿನ ಕೂಳಿಗೂ ಗತಿ ಇಲ್ಲದವರು ನಾವು.
ಆ
ಒಂದು ಗುಡಿಸಲಿನಲ್ಲಿ ನಮ್ಮ ಜೀವನ, ಬೆಳಗಿದ್ರೆ ರಾತ್ರಿಗಿಲ್ಲ ಅನ್ನುವಂತಹ ಹೀನ ಸ್ಥಿತಿಯಲ್ಲಿರುವವರು ನಾವು.
ಹ್ಮ್
ಯಾವಾಗಲೂ ಮೃಗಬೇಟೆಯಾಡಿ ಮಾಂಸವನ್ನು ತಂದು ಆ ಮಾಂಸವನ್ನು ತಿಂದು ಜೀವಿಸುವವರು ನಾವು.
ಸರಿ.
ಇವತ್ತು ನಿನ್ನನ್ನು ನೋಡಿದ್ರೆ ಇಂತಹ ಅಲಂಕಾರಗಳು, ಆಭರಣಗಳು, ಪಟ್ಟೆ ಸೀರೆ, ಅರ್ಥವಾಯಿತು ಲೀಲಾ.
ಆ ಆ ಏನು?
ಬಡವನಾದಂತಹ ದಿನ್ನನನ್ನು ಮದುವೆಯಾದವಳು ನೀನು.
ಹ್ಮ್
ನಾನೊಂದೊಮ್ಮೆಗೆ ದುಃಖಿಸಿದಾಗ ನಿಮ್ಮ ಕಷ್ಟ ಸುಖದಲ್ಲಿ ನಾನಿದ್ದೇನೆ ಎಂಬ ಹಾಗೆ ನನಗೆ ಧೈರ್ಯವನ್ನು ತುಂಬಿದವಳು.
ಆ
ಆದರೆ ಬರಬರುತ್ತಾ ಬಡವನಾದ ನನ್ನ ನನ್ನ ಜೀವನ ನಿನಗೆ ದುಃಖವನ್ನು ತರಿಸಿತೆ. ಬಹುಶಃ ನಿನ್ನ ಮನಸ್ಸು ಶ್ರೀಮಂತಿಕೆಯನ್ನು ಬಯಸಿತು. ಹಾಗಾಗಿ ಬಡವನಾದ ದಿನ್ನನನ್ನು ಬಯಸಿ ಶ್ರೀಮಂತಿಕೆಯನ್ನು ಪಡೆಯುವುದಕ್ಕೆ ಬೇಕಾಗಿ ಯಾವ ಶ್ರೀಮಂತನ ಸ್ನೇಹ ಮಾಡಿದೆ, ಯಾವ ಸ್ನೇಹ ಮಾಡಿದೆ?
ಸ್ವಾಮಿ,
ಪತಿದೇವಲಾಲಿಸೆ
ಛೇ!
ಕತಿತಾಳದಿರುವೆ
ದೂರ ನಿಲ್ಲು.
ಕತಿತಾಳದಿರುವೆ.
ಇಲ್ಲ ಪ್ರಭು,
ನಡಿಯ ದೂರ.
ಅತಿಶಯದ ವೃದ್ಧ ಭೂಸುರರಾಗ ಬಂದು
ಹೌದು ಸ್ವಾಮಿ,
ಕದಿದಾಳದಿರುಬೇಳೆ ಅತಿಶಯದ ವೃದ್ಧ ಭೂಸುರರಾಗ ಬಂದು
ಹೌದು
ಪತಿದಿಣ್ಣ ನಿದ್ದಿಗನು ಪರಿಗ್ರಹಿಸು
ಇಲ್ಲ ಸ್ವಾಮಿ, ಇಲ್ಲ
ಪತಿದಿಣ್ಣ ನಿದ್ದಿಗನು ಪರಿಗ್ರಹಿಸು ನೀನಿದರ ವ್ಯಥೆ ಬೇಡ ಎನ್ನುತ್ತ ತೆರಳಿದನು ಇಂದು ಕತಿತಾಳದಿರು
ಸ್ವಾಮಿ.
ದೂರ ಹೋಗು.
ಸ್ವಾಮಿ,
ಭ್ರಷ್ಟೇ, ನನ್ನ ಹತ್ತಿರ ಬರಬೇಡ, ದೂರ ಹೋಗು, ನಡೆ ದೂರ
ಇಲ್ಲ ಇಲ್ಲ ಸ್ವಾಮಿ, ಇಷ್ಟು
ಹೋಗು.
ಕೋಪಿಸಿಕೊಳ್ಳಬೇಡಿ, ನೀವು ಕೋಪಿಸಿಕೊಳ್ಳಬೇಡಿ, ಸಾವಧಾನದಿಂದಿರಿ ಸ್ವಾಮಿ. ಇಷ್ಟು ಕೋಪ ಇದ್ರೆ ಅನಾಹುತ ಸಂಭವಿಸ್ತದೆ. ಸ್ವಾಮಿ,
ಹ್ಮ್
ನಾನೇನು ಶ್ರೀಮಂತಿಕೆಯನ್ನು ಬಯಸಿದ್ದೀನಿ, ಆಭರಣವನ್ನು ಹಾಕಿಕೊಂಡದು
ಶ್ರೀಮಂತನ ಬಯಕೆ ಅಲ್ಲದೆ ಹೋದ್ರೆ ನಿನ್ನಲ್ಲಿಂದ ಆಭರಣಗಳೆಲ್ಲಿಂದ, ಬಟ್ಟೆ ಸೀರೆ ಎಲ್ಲಿಂದ?
ಇಲ್ಲ ಪ್ರಭು, ಅಂಥದ್ದು ಯಾವುದು ಆಸೆ ನನಗೆ ಇಲ್ಲ. ಪತಿ ಅರ್ಧ ಸತಿ, ಸತಿ ಅರ್ಧ ಪತಿ ಎಂಬುದಾಗಿ ನಾವೀರುವರು ಜೀವನವನ್ನು ಮಾಡಿದವರ ಜೊತೆಯಲ್ಲಿ ಏನು ಕಷ್ಟ ಬಂದ್ರು ಏನು ಸುಖ ಬಂದ್ರು ನಿಮ್ಮೊಂದಿಗೆ ಇರುತ್ತೇನೆಂಬುದಾಗಿ ಜೊತೆಯಲ್ಲಿ ಇದ್ದವಳು
ಹ್ಮ್ ಹ್ಮ್ ನನ್ನ ಜೊತೆಯಲ್ಲಿದ್ದವಳು ಹೀಗೆ ಯಾಕೆ ಮಾಡಿದೆ?
ಪ್ರಭು, ಈ ರೀತಿಯಾಗಿ ನೀವೇ ಕೊಟ್ಟು ಕಳುಹಿಸಿದಲ್ವೇ?
ಹ್ಮ್ ಹ್ಮ್ ನಾನು ಕಳುಹಿಸಿ ಏನು ಮಾತಾಡ್ತಾ ಇದ್ದೀನಿಲ್ಲ?
ಹೌದು. ಇಲ್ಲ ಸ್ವಾಮಿ, ಸತ್ಯವನ್ನು ಹೇಳುತ್ತಾ ಇದ್ದೇನೆ.
ಹ್ಮ್
ಯಾರೋ ಬ್ರಾಹ್ಮಣೋತ್ತಮರು ಇಲ್ಲಿಗೆ ಬಂದರು.
ಬ್ರಾಹ್ಮಣೋತ್ತಮ ನಮ್ಮಲ್ಲಿ ಯಾರಂತೆ, ಎಲ್ಲಿಂದ ಬಂದರು?
ಹೌದು ಸ್ವಾಮಿ. ಆ ನೀವು ಕಳುಹಿಸಿಕೊಟ್ಟದಂತೆ.
ನಾನು ಕಳುಹಿಸಿದ್ದೆ.
ಹೌದು, ಅವರಲ್ಲಾಡಿದಂತಹ ಮಾತು ನೀವು ಇದೇ ದಾರಿಯಲ್ಲಿ ನೇರವಾಗಿ ಹೋಗು, ಹೋಗುವಂತಹ ಸಂದರ್ಭದಲ್ಲಿ ನನ್ನ ಮನೆ ದಾರಿಯ ಬದಿಯಲ್ಲೇ ಸಿಗುತ್ತದೆ.
ಹ್ಮ್ ಹ್ಮ್ ಹ್ಮ್
ಆ ಮನೆಗೆ ಹೋಗಿ ಈ ಗಂಟನ್ನು ನೀನು ಕೊಡು, ನನ್ನ ಮಡದಿಗೆ ಕೊಡು, ದಿನ್ನನ ಹೆಂಡತಿ ದಿನ್ನ ಕೊಟ್ಟದಂತ ಹೇಳು, ಇದು ದಿನ್ನನ ಮನೆ ಅಲ್ಲವೇ ಅಂತ ಕೇಳು.
ಹ್ಮ್ ಹ್ಮ್ ಹ ಹ್ಮ್ ಹ್ಮ್
ಆಮೇಲೆ ನಿನ್ನ ಹೆಸರು ಲೀಲಾ ಎಂಬುದು ಅಲ್ವೇ ಅಂತ ಕೇಳಿದ್ರು.
ಹ್ಮ್
ಎಲ್ಲ ಹೌದಂತ ಹೇಳಿದ್ರು ಸ್ವಾಮಿ.
ಹ್ಮ್ ಹ್ಮ್
ಕೊನೆಯ ಸಂದರ್ಭದಲ್ಲಿ ಅವರಲ್ಲಿ ಪರಿಚಯವನ್ನೇ ಕೇಳಿಕೊಂಡೆ ನಾನು.
ಹ್ಮ್ ನೀನು ಏನು ಹೇಳುವೆ ನನಗೆ ಅರ್ಥ ಆಗುವುದಿಲ್ಲ. ಬ್ರಾಹ್ಮಣರು ಅಂತ ಹೇಳ್ತಿ, ನಾನು ಕಳುಹಿಸಿಕೊಟ್ಟದ್ದು ಅಂತ ಹೇಳ್ತಿ, ನನಗೆ ಯಾವ ಬ್ರಾಹ್ಮಣನೂ ಸಿಗಲಿಲ್ಲ. ಯಾರವ ಹೆಸರು ಏನು ಅಂತ ಕೇಳಿದ್ದೀಯ?
ಈಶ್ವರ ಭಟ್ರು ಅಂತ ಹೇಳ್ತಾರೆ,
ಈಶ್ವರ ಭಟ್,
ಗಂಗಾಧರ ಭಟ್ರು ಅಂತ ಹೇಳುತ್ತಾ ಇದ್ದಾರೆ, ಪರಮೇಶ್ವರ ಭಟ್ರು ಅಂತ ಹೇಳುತ್ತಾ ಇದ್ದಾರೆ.
ಹ ಹ್ಮ್
ಮದುವೆ ಆಗಿದಂತೆ, ಈರುವರು ಪತ್ನಿಯರಂತೆ.
ಮದುವೆಯಾಗಿದೆ, ಇಬ್ಬರು.
ಹೌದು, ಗಂಗೆ ಮತ್ತು ಗೌರಿ.
ಹೆಸರು ಗಂಗೆ ಗೌರಿ. ಆಮೇಲೆ
ಆಮೇಲೆ ಮೂವರು ಮಕ್ಕಳಂತೆ, ಕುಮಾರ ಭಟ್ರಂತೆ.
ಹೆಸರು ಹ ಹ್ಮ್
ಆಮೇಲೆ ಷಣ್ಮುಖ ವೀರಭದ್ರ ಭಟ್ರಂತೆ, ಆಮೇಲೆ ಗಣಪ ಭಟ್ರಂತೆ.
ಹ್ಮ್ ಲೀಲಾ, ನೀನು ಏನು ಹೇಳುವೆ ನನಗೆ ಅರ್ಥ ಆಗುವುದಿಲ್ಲ ಲೀಲಾ. ಮೃಗ ಬೇಟೆಯಾಡಿ ಕಾಡಿನಲ್ಲಿ ಕಾಲ ಕಳೆಯುವ ನಾನು ನೀನು ಹೇಳಿದ ಯಾವ ಹೆಸರಿನ ಬ್ರಾಹ್ಮಣರು ನನಗೆ ಸಿಗಲಿಲ್ಲ.
ಆ
ಒಂದು ಹೊತ್ತಿನ ಮಾಂಸಕ್ಕಾಗಿ ಪರದಾಡುವ ಈ ದಿನ ಈ ಆಭರಣವೋ ಈ ಬಟ್ಟೆ ಸೀರೆಯೋ ಕೊಡುವುದಕ್ಕೆ ಎಲ್ಲಿಂದ ಸಾಧ್ಯ?
ಸ್ವಾಮಿ,
ಯಾರೋ ನಿನ್ನನ್ನು ವಂಚಿಸಿದ್ದಾರೆ, ಯಾರೋ ನಿನ್ನನ್ನು ವಂಚಿಸಿದ್ದಾರೆ, ನೀನು ನಂಬಿದೆಯ?
ಪ್ರಭು, ಈಗ ನಿಮಗೆ ನನ್ನ ಮಾತಿನ ಮೇಲೆ ನಿಮಗೆ ನಂಬಿಕೆ ಬರುವುದಿಲ್ಲವೇ?
ಹ್ಮ್ ನನಗೆ ಯಾರು ಸಿಕ್ಕಿಲ್ಲ ಲೀಲಾ, ನನಗೆ ಎಲ್ಲಿ ಎಲ್ಲಿಂದ ಬರಬೇಕು ಹೇಳು?
ನಿಮಗೆ ಸಾಕ್ಷಿ ಬೇಕೀಗೆ?
ಯಾರೋ ನಿನ್ನನ್ನು ಮೋಸ ಮಾಡುವುದಕ್ಕಾಗಿ ಈ ನಾಟಕವಾಡಿದ್ದಾರೆ. ನಾನಂತೂ ಇದನ್ನು ನಂಬುವುದಿಲ್ಲ.
ನಿಮಗೆ ಸಾಕ್ಷಿ ಬೇಕೆ?
ಸಾಕ್ಷಿ
ಸಾಕ್ಷಿ ಬೇಕೆ? ನೀವು ಕೊಟ್ಟಂತಹ ಬಟ್ಟೆಯನ್ನೇ ನಾನು ತೋರಿಸ್ತೇನೆ ಸ್ವಾಮಿ, ತೋರಿಸ್ತೇನೆ. ಪ್ರಭು,
ಈಶನೇ
ಹೌದು ಸ್ವಾಮಿ.
ಇದು ಅವರೇ ಕೊಟ್ಟದ್ದೇ.
ಜಗದೀಶನೇ
ಪ್ರಭು
ಈಶನೇ ಜಗದೀಶನೇ ದೇವಾದಿದೇವ ನೀನ ಹೃದಯ ಈಶಾ ಜಗದೀಶ
ಪ್ರಭು
ಇಲ್ಲ
ದೇವಾದಿದೇವ ನೀನ ಹೃದಯ ಈಶಾ ಜಗದೀಶ ದೈವವೇ ನಿನ್ನಿಲ್ಲ ಕಾಯೋ ಪರಮೇ ಭಾವಜಹರ ದೇವ ದೈತ್ಯ ವಿನಾಶ ಪಾವನ ಮೂರ್ತಿ ತ್ರೈ ಜಗದೀಶ ಈಶನೇ ಜಗದೀಶನೇ ದೇವಾದಿದೇವ ನೀನ ಉದಯ ಈಶ ಜಗದೀಶ ದೈವ ಬೇರಿನ್ನಿಲ್ಲ ಕಾಯೋ ಪರಮೇಶ ಈಶನೇ ಜಗದೀಶನೇ. ಈಶನೇ.
ಲೀಲಾ, ನನ್ನನ್ನು ದಯಮಾಡಿ ಕ್ಷಮಿಸು ಎಂಬ ಹಾಗೆ ನಿನ್ನಲ್ಲಿ ನಾನು ಬೇಡಿಕೊಳ್ಳುತ್ತಿದ್ದೇನೆ.
ಸ್ವಾಮಿ, ಹಾಗೆ ಹೇಳಬಾರ್ದು ಪ್ರಭು.
ಪತಿವ್ರತೆಯಾದಂತಹ ನಿನ್ನ ಶೀಲದಲ್ಲಿ ನಾನು ಶಂಕೆಯನ್ನು ವ್ಯಕ್ತಪಡಿಸಿದೆ. ನೀನುಟ್ಟಂತಹ ಈ ಪಟ್ಟೆ ಸೀರೆ ಆಭರಣವನ್ನು ಕಂಡು ನನ್ನ ಹೆಂಡತಿ ನಡತೆಗೆಟ್ಟವಳು ಅನ್ನುವಂತಹ ಒಂದು ಆರೋಪವನ್ನು ನಾನು ನಿನ್ನಲ್ಲಿ ಮಾಡಿದೆ ಪ್ರಿಯೆ. ಹಾಗಾಗಿ ಕ್ಷಮಿಸು.
ಈ ಬಟ್ಟೆಯನ್ನು ಬಂದಂತಹ ಬ್ರಾಹ್ಮಣೋತ್ತಮರು ಕೊಟ್ಟದ್ದೇ.
ಸತ್ಯ.
ಅವರ ಹೆಸರೇನು ಅಂತ ಹೇಳಿದರು? ಈಶ್ವರ ಗಂಗಾಧರ. ಇರುವುದು ಬೆಟ್ಟದಲ್ಲಿ.
ಆ
ಗಂಗೆ ಗೌರಿ ಮಡದಿಯರು, ಷಣ್ಮುಖ ಗಣಪತಿ ವೀರಭದ್ರ ಮಕ್ಕಳು.
ಆ
ಪ್ರಿಯೇ, ಅವರೇ ಇದನ್ನು ಕೊಟ್ಟದಲ್ವೇ? ಬಂದವರು ಬ್ರಾಹ್ಮಣೋತ್ತಮರು ಮಾತ್ರ ಅಲ್ಲ ಪ್ರಿಯೇ, ನಾನು ಯಾವಾಗಲೂ ಪೂಜಿಸುವಂತಹ ಕೈಲಾಸವಾಸ ಪ್ರಭು ಪರಮೇಶ್ವರ ಅವನೇ ಬ್ರಾಹ್ಮಣ ರೂಪದಲ್ಲಿ ಬಂದದ್ದು ಪ್ರಿಯೇ, ಅವನೇ ಬ್ರಾಹ್ಮಣ ರೂಪದಲ್ಲಿ ಬಂದದ್ದು.
ಮತ್ತೆ ಪರಮೇಶ್ವರ ದೇವರೇ
ಮೃಗ ಬೇಟೆ ಸಿಗದೆ ಕಾಡಿನಲ್ಲಿರುವಂತಹ ಸಂದರ್ಭದಲ್ಲಿ ಒಬ್ಬ ಪುಣ್ಯಾತ್ಮರಿಂದ ದೇವರ ಪರಿಚಯ ನನಗಾಯಿತು. ಆ ಗುಡಿಯಲ್ಲಿರುವಂತಹ ಶಿವಲಿಂಗವನ್ನು ನಾನು ಅರ್ಚಿಸುತ್ತಿದ್ದೆ. ನಾನು ಮೃಗಬೇಟೆಯಾಡಿದ ಮಾಂಸವನ್ನು ಅದಕ್ಕೆ ಅರ್ಧ ಅರ್ಪಿಸುತ್ತಿದ್ದೆ. ಆ ದೇವರಿಗೆ ಚಳಿಯಾಗಬಾರದು ಎಂಬ ಹಾಗೆ ನನ್ನ ದೇಹದಲ್ಲಿರುವಂತಹ ಈ ವಸ್ತ್ರವನ್ನು ಅವರಿಗೆ ಹೊದಿಸಿ ನಾನು ಬಂದವ. ನಾನು ಮಾಡಿದ ಪೂಜೆಗೆ ಒಲಿದಂತಹ ಆ ಪ್ರಭು ಪರಮೇಶ್ವರ ದೇವರು ನಮ್ಮ ಬಡತನವನ್ನು ಕಂಡು ಅದನ್ನು ಹೋಗಲಾಡಿಸುವುದಲ್ಲಿ ಬ್ರಾಹ್ಮಣ ರೂಪವನ್ನು ಧರಿಸಿ ನಿಮಗೆ ಇಂತಹ ಶ್ರೀಮಂತಿಕೆಯನ್ನು ಕೊಟ್ಟಿದ್ದಾರೆ. ಆ ಕರುಣಾಳುವಿಗೆ ಭಕ್ತರ ಮೇಲೆ ಎಷ್ಟು ಪ್ರೀತಿ ಇದೆ ಅನ್ನುವುದು ಇದರಿಂದಲೇ ಅರ್ಥವಾಯಿತು.
ಸತ್ಯ.
ಪ್ರಿಯೇ, ನಮ್ಮ ಬಡತನವನ್ನು ನಿವಾರಣೆ ಮಾಡಿದ ನನ್ನದಾದಂತಹ ಪ್ರಾರ್ಥನೆಗೆ ದೇವರು ಒಲಿದಿದ್ದಾನೆ. ಇನ್ನು ಯಾವ ಕಾಲಕ್ಕೂ ಅವನನ್ನು ಪೂಜಿಸುವುದನ್ನು ನಾವು ಬಿಡಬಾರದು ಪ್ರಿಯೇ. ಹಾಗಾಗಿ ದಿನ ದಿನವೂ ಕಾಡಿಗೆ ಹೋಗುತ್ತೇನೆ, ಆ ಶಿವಲಿಂಗವನ್ನು ಪೂಜಿಸ್ತೇನೆ, ಅರ್ಚಿಸ್ತೇನೆ, ಅದರ ಜೊತೆಯಲ್ಲೇ ನಾನಿರ್ತೇನೆ, ಜೊತೆಯಲ್ಲಿ ಇಲ್ಲಿಗೂ ಬರ್ತೇನೆ, ನಿಮ್ಮನ್ನು ರಕ್ಷಣೆ ಮಾಡುವುದಕ್ಕಿದ್ದೇನೆ. ಹಾಗಾಗಿ ನಾವೆಲ್ಲರೂ ಆ ಪರಮೇಶ್ವರನ್ನೇ ಪೂಜಿಸೋಣ. ಜಯ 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 ಜಯ. ಪರಮೇಶ್ವರ.